ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ತಿಳಿಯೋಕ್ಕೂ ಮುನ್ನ ಇನ್ನೂ ಕೂಡ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಈಗಾಗಲೇ ದೃಷ್ಟಿ ಮತ್ತು ದತ್ತನ ಮದುವೆ ನಡೆದು ಹೋಗಿದೆ. ಮತ್ತು ಶರಾವತಿ ಮಾಡಿದ ಎಲ್ಲ ರೀತಿಯ ಪ್ಲ್ಯಾನ್ಗಳು ಕೂಡ ಉಲ್ಟಾ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಈಗಾಗಲೇ ಶರಾವತಿ ದೃಷ್ಟಿಯನ್ನು ಮನೆಯಿಂದ ಹೊರಗಡೆ ಕಳಿಸಲು ಎಲ್ಲ ರೀತಿಯ ಪ್ಲ್ಯಾನ್ಗಳನ್ನು ಮಾಡಿ ಈಗಾಗಲೇ ಮನೆಯಿಂದ ಹೊರದಬ್ಬಿದ್ದರು. ಆದರೆ ಈ ಮ ಈ ವಿಚಾರ ದತ್ತನಿಗೆ ತಿಳಿದು ದೃಷ್ಟಿಯನ್ನು ಮತ್ತೆ ಮನೆಗೆ ಕರೆಸಿ ಶರಾವತಿಯಿಂದನೇ ಅವಳ ಮನೆಯನ್ನು ತುಂಬಿಸಿಕೊಂಡಿದ್ದು ವಿಶೇಷವಾಗಿ ಎಲ್ಲರಿಗೂ ಕೂಡ ಕಾಣುತ್ತಿತ್ತು. ಮತ್ತು ಇದರಿಂದಾಗಿ ದತ್ತನ ಅವರ ತಂಗಿಯ ಅವರೆಲ್ಲರೂ ಕೂಡ ಶರಾವತಿಯ ಮೇಲೆ ಏಕಾಏಕಿ ಸಿಟ್ಟಾಗಿದ್ದುಂಟು. ಏಕೆಂದರೆ ಸಿಕ್ಕಿರುವ ಒಂದು ಅವಕಾಶವನ್ನು ನೀನು ಸರಿಯಾಗಿ ಬಳಸಿಕೊಳ್ಳಿಲ್ಲ ಅಂತ ಈಗಾಗಲೇ ಶರಾವತಿಯವರ ಮೇಲೆ ಅವರ ತಂಗಿಯರೆಲ್ಲರೂ ಕೂಡ ಕೋಪಗೊಂಡಿದ್ದು ಎಲ್ಲರಿಗೂ ಗೊತ್ತೇ ಇದೆ. ಮತ್ತು ಇದನ್ನು ಮುಂದುವರಿಸುತ್ತಾ ಈಗಾಗಲೇ ದತ್ತ ಕೂಡ ದೃಷ್ಟಿ ನನಗೆ ಮೋಸ ಮಾಡಿದ್ದಾಳೆ ಎಂಬ ಅಪನಂಬಿಕೆಯಿಂದಾಗಿ ಈಗಾಗಲೇ ದೃಷ್ಟಿಯ ಮೇಲೆ ಇಲ್ಲ ಸಲ್ಲದ ರೀತಿಯಲ್ಲಿ ವರ್ತನೆ ಮಾಡ್ತಿರುವುದು ಎಲ್ಲರಿಗೂ ಗೊತ್ತೇ ಇದೆ. ಮತ್ತು ಈಗಾಗಲೇ ಮೇಲ್ನೋಟಕ್ಕೆ ದ್ರ ದೃಷ್ಟಿಯ ವಿರುದ್ಧ ಮಾತನಾಡುತ್ತಿರುವಂತಹ ದತ್ತ ಈಗಾಗಲೇ ಈ ವಿಚಾರವನ್ನು ಮನೆಯವರೆಲ್ಲರೂ ಕೂಡ ತಿಳಿದುಕೊಂಡಿದ್ದಾರೆ. ಮತ್ತು ಇದೇ ವಿಚಾರದಲ್ಲಿ ಮನೆ ಬಿಟ್ಟು ಹೋಗಿರುವಂತಹ ಅಮ್ಮನ ವಿಚಾರವನ್ನು ಈಗಾಗಲೇ ಕಿಶೋರ್ ಕೂಡ ದತ್ತನ ಮುಂದೆ ಹೇಳಿದ್ದುಂಟು. ಏಕೆ ಏಕೆ ನಮ್ಮ ಅಮ್ಮ ಮನೆ ಬಿಟ್ಟು ದೃಷ್ಟಿಯಿಂದ ಹೋಗಿದ್ದಾರೆ ಅಂತ ಹೇಳಿದಂತಹ ದತ್ತುವಿಗೆ ಈಗಾಗಲೇ ಕಿಶೋರ್ ಸರಿಯಾಗಿ ಉತ್ತರವನ್ನು ನೀಡಿದ್ದಾರೆ. ಅವರು ಮನಸ್ಸೋ ಇಚ್ಛೆಯಿಂದಾಗಿ ಅವರು ಆಶ್ರಮಕ್ಕೆ ಹೋಗಿದ್ದಾರೆ ಹೊರತು ದೃಷ್ಟಿಯಿಂದಾಗಿ ಮನೆ ಬಿಟ್ಟು ಹೋಗಿಲ್ಲ, ಅವರನ್ನು ನಾನೇ ಕೂಡ ಆಶ್ರಮಕ್ಕೆ ಕರೆದುಕೊಂಡು ಹೋಗಿ ಬಂದಿದ್ದೇನೆ ಅಂತ ಈಗಾಗಲೇ ಕಿಶೋರ್ ಹೇಳ್ತಾನೆ. ಮತ್ತು ಈ ಕಿಶೋರ್ ಹೇಳಿದ ಮಾತಿಗೆ ದತ್ತನು ಕೂಡ ಒಂದು ಕ್ಷಣ ಶಾಕ್ ಆಗ್ತಾನೆ. ಮತ್ತು ಅಕ್ಕ ಅವರು ಆ ಥರ ಹೇಳಿದ್ರಲ್ಲ ಅಂತ ಮನಸ್ಸಿನಲ್ಲಿ ಅಂದುಕೊಂಡಿರ್ತಾನೆ. ಇದನ್ನು ಇದನ್ನು ಮುಂದುವರಿದು ಈಗಾಗಲೇ ಮನೆಗೆ ಬಂದಿರುವಂತಹ ಕೆಲವರು ಜನ, ಅಂದರೆ ಈಗಾಗಲೇ ದತ್ತನಿಂದ ಸಹಾಯ ಪಡೆದು ಬಂದಿರುವಂತಹ ಆ ಜನರಿಗೆ ಈಗಾಗಲೇ ಜ್ಯೂಸನ್ನು ದತ್ತನ ಹೆಂಡತಿಯಾದಂತಹ ದೃಷ್ಟಿ ಕೊಡ್ತಿದ್ದಾಳೆ. ಮತ್ತು ಇದೇ ವಿಚಾರದಲ್ಲಿ ಮನೆ ಕೆಲಸದವಳನ್ನು ಮದುವೆಯಾದರೆ ಯಾರ್ಯಾರಿಗೋ ಜ್ಯೂಸ್ ಕೊಡಬೇಕಾಗತ್ತೆ ಅಂತ ಶರಾವತಿ ಮತ್ತು ಅವರ ತಂಗಿಯವರು ಕೂಡ ಮಾತನಾಡಿಕೊಳ್ತಿರ್ತಾರೆ. ಮತ್ತು ಇದೇ ವಿಚಾರವಾಗಿ ದತ್ತ ಕೇಳ್ತಾನೆ, ನೀವು ಬಂದಿದ್ದ ವಿಶೇಷ ಏನು ಅಂತ ಕೇಳಿದಾಗ, ದತ್ತಾಬಾಯಿ ನಿಮ್ಮಿಂದ ತುಂಬಾ ನಮಗೆ ಹೆಲ್ಪ್ ಆಗಿದೆ, ಈ ಹೆಲ್ಪ್ನ ವಿಚಾರವಾಗಿ ನೀವು ನಮ್ಮ ಶಾಸ್ತ್ರಕ್ಕೆ ಬರಬೇಕು ಅಂತ ಈಗಾಗಲೇ ನಿಮ್ಮನ್ನು ಕೇಳ್ಕೊಳ್ತೇನೆ, ಅಂದರೆ ನಾಮಕರಣ ಶಾಸ್ತ್ರಕ್ಕೆ ಬಂದು ನನ್ನ ಮಗುವಿಗೆ ನೀವೇ ಹೆಸರಿಡಬೇಕು ಅಂತ ಕೇಳ್ಕೊತೀನಿ ಅಂತ ಅವರು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ರಿಕ್ವೆಸ್ಟ್ ಮಾಡ್ಕೊಂಡಿರುವಂಥ ಸಂದರ್ಭದಲ್ಲಿ ಈಗಾಗಲೇ ಶರಾವತಿಯವರು ಕೂಡ ಅದಕ್ಕೆ ಯಾಕಪ್ಪ ಅಷ್ಟೊಂದು ಕೇಳ್ಕೊತೀಯ ನೀನು? ಈಗ ಮದುವೆ ಆದ ಮೇಲೆ ನಮ್ಮ ದೃಷ್ಟಿ ಮತ್ತು ದತ್ತ ಎಲ್ಲೂ ಕೂಡ ಹೊರಗಡೆ ಹೋಗಿಲ್ಲ, ಅವರಿಬ್ಬರು ಬಂದೇ ಬರ್ತಾರೆ ಅಂತ ಮಾತು ಕೊಡ್ತಾಳೆ. ಮಾತು ಕೊಟ್ಟಾಗ ಎಲ್ಲರೂ ಕೂಡ ಒಂದು ಕ್ಷಣ ಖುಷಿ ಆಗ್ತಾರೆ. ಖುಷಿಯಾದಂಥ ಸಂದರ್ಭದಲ್ಲಿ ಆಯಿತು, ನಾವು ನೀವೆಲ್ಲ ರೆಡಿ ಮಾಡ್ಕೊಳ್ಳಿ, ನಾನು ಬರ್ತೇನೆ ಅಂತ ದತ್ತ ಹೇಳ್ತಾನೆ. ಹೇಳ್ತಿರುವಂಥ ಸಂದರ್ಭದಲ್ಲಿ ಕಿರುನಗೆಯಲ್ಲಿ ಬೀರುತ್ತಿರುವಂತಹ ಶರಾವತಿ ಒಳ ಒಳಗೆ ಯಾವೆಲ್ಲ ರೀತಿಯ ಪ್ಲ್ಯಾನ್ಗಳನ್ನು ಮಾಡ್ತಿದ್ದಾಳೆ ಮತ್ತು ಅಲ್ಲಿಗೆ ಹೋಗಿರುವಂತಹ ದೃಷ್ಟಿಗೆ ಯಾವುದೇ ರೀತಿಯ ಅನುಮಾನವಾಗುತ್ತಾ, ಅವ ಅವಮಾನವಾಗುತ್ತಾ, ಅಥವಾ ಈಗಾಗಲೇ ದೃಷ್ಟಿಯ ದತ್ತನ ಮೇಲೆ ಎರಡು ಬಾರಿ ಎರಡು ಬಾರಿ ಹಲ್ಲೆ ಆಗಿದೆ, ಮತ್ತೊಮ್ಮೆ ಬಾರಿ ಹಲ್ಲೆಯಾಗುವ ಎಲ್ಲ ಸಾಧ್ಯತೆಗಳು ಇದೆಯಾ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸಿಕೊಡುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೇನೆ ಸ್ನೇಹಿತರೆ. ಅಲ್ಲಿಯ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.